ಅಂದರೆ ನಾನು ರೀಲ್ಸ್ನ ಇವಾಗ ನಿನ್ನೆ ಮೊನ್ನೆ ಮಾಡ್ತಿಲ್ಲ ಸರ್. ಟಿಕ್ಟಾಕ್ ಇರುವಾಗಿಂದನೂ ನಾವು ರೀಲ್ಸ್ ಮಾಡ್ತಾ ಇದ್ವಿ.
ಓಕೆ.
ನನಗೆ ಮನೇಲಿ ಬೈತಿದ್ರು, ರೋಡಲ್ಲೆಲ್ಲ ರೀಲ್ಸ್ ಮಾಡ್ತೀಯಾ, ಯಾಕೆ ಬೇಕು ಇದೆಲ್ಲ, ಚೆನ್ನಾಗಿ ಅನ್ಸುತ್ತಾ ನಿಂಗೆ, ಮನೇಲಿ ಯಾರೂ ಮಾಡಲ್ಲ ನಿನ್ನ ಥರ, ನೀನು ಒಬ್ಬಳೇ ಮಾಡ್ತಿರೋದು ಬೇಡ.
ಏನಂತ?
ನಮ್ಮ ಅಪ್ಪ ಅಮ್ಮಂಗಂತೂ ಇವಾಗ ಅಫ್ಕೋರ್ಸ್ ಫ್ರೆಂಡ್ಸ್ ಆಗಲಿ ರಿಲೇಟಿವ್ಸ್ ಆಗಲಿ ಹೇಳೇ ಹೇಳ್ತಾರಲ್ವ, ಯಾಕೆ ನಿಮ್ಮ ಮಗ್ಳು ಹಿಂಗೆ ಮಾಡ್ತಾರೆ, ಅವಳಿಗೆ ಓದ್ಸಿರೋದೇನು, ಅವಳು ಮಾಡ್ತಿರೋದೇನು ಅನ್ನೋದೊಂದು ಇರುತ್ತಲ್ಲ ಮೈಂಡ್ ಸೆಟ್ಟಲ್ಲಿ,
ಹಾ ಇಂಜಿನಿಯರಿಂಗ್ ಓದ್ಬಿಟ್ಟು ಏನ್ ಹಿಂಗ್ ಮಾಡ್ತಾ ಇದಾರೆ ಅನ್ಸ್ಬಿಡುತ್ತೆ.
ಹಿಂಗೆ ಮಾಡ್ತಾ ಇದ್ದಾರೆ ಅಂತ ಅನ್ಸೋದು ಅವ್ರಿಗೆ.
ಓಕೆ.
ಬಟ್ ಅದು ಗೊತ್ತಿರಲಿಲ್ಲ, ಅದೇ ರೀಲ್ಸ್ ನನ್ನ ಜೀವನನ ಒಂದು ರಿಯಲ್ ಟೈಮ್ ವರ್ಕ್ ಆಗಿ ಕನ್ವರ್ಟ್ ಮಾಡುತ್ತೆ ಅಂತ ಯಾರಿಗೂ ಗೊತ್ತಿರಲಿಲ್ಲ.
ನಿಮಗ್ ಗೊತ್ತಿತ್ತಾ?
ನಾನು ಅನ್ ಇಷ್ಟ್ರ ಮಟ್ಟಿಗೆ ಕನ್ವರ್ಟ್ ಮಾಡುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ.
ಓಕೆ.
ಅದೊಂಥರ ಒಂದು ಡ್ರಾಸ್ಟಿಕ್ ಚೇಂಜ್ ಅಂತಾನೆ ಹೇಳ್ಬೋದು. ನಾವೆಲ್ಲ ಟಿಕ್ಟಾಕ್ ಮಾಡುವಾಗ ಚಿಕ್ಕ ಪುಟ್ಟ ಅಮೌಂಟ್ ಬರೋದು, ಆಮೇಲೆ ಯೂಟ್ಯೂಬ್ ಮಾಡುವಾಗ ಸಣ್ಣ ಪುಟ್ಟ ಕರೆನ್ಸಿ ಬರೋದು ಅಷ್ಟೇ.
ಹ್ಮ್ ಹ್ಮ್ ಎಷ್ಟು the first revenue of your YouTube?
ಅದು ಬಿಟ್ಟರೆ ರೀಲ್ಸ್ ಮಾಡ್ಕೊಂಡು ನಾನು ಒಂದು ಫೋರ್ ಮಂತ್ಸ್ ಬಿಡಿಸಿರ್ಲಿಲ್ಲ ಸರ್, ಒಂದು ಲಕ್ಷದ ಇಪ್ಪತ್ತೆಂಟು ಸಾವಿರ ಏನೋ ಬಂದಿತ್ತು first revenue.
First Four months Okay.
Four months ನಾನು ಡ್ರಾನೇ ಮಾಡಿರಲಿಲ್ಲ. One lakh twenty eight thousand ಏನೋ ಬಂದಿತ್ತು.
ಓ ಗ್ರೇಟ್. ಎಷ್ಟು ವರ್ಷದಿಂದ ಇದು?
Maybe one one and half two years back.
Okay. First TikTok revenue ಎಷ್ಟು ನಿಮಗೆ?
ಎಕ್ಸಾಕ್ಟಾಗಿ ಎಕ್ಸಾಕ್ಟಾಗಿ ನೆನಪಿಲ್ಲ, One six thousand eight thousand ಹಂಗೆ ಬಂದಿರ್ಬೋದು ಅಷ್ಟೇ.
ಸುಮ್ಮನೆ ಅಂದಾಜು ಅಪ್ರಾಕ್ಸ್ ಹೇಳಿ. ಓಕೆ ಓಕೆ.